ಪೂರ್ಣಚಂದ್ರ ತೇಜಸ್ವಿ ಅವರ ಬಲಗೈ ಬಂಟ.
ಹಂಗೆಲ್ಲ ಹೇಳಬೇಡಿ.
ಅವರ ಪ್ರತಿಯೊಂದು ಬರವಣಿಗೆಯಲ್ಲಿ ಮತ್ತು ಅವರ ಜೀವನದಲ್ಲಿ ಅವ್ರ ಜೊತೆ ನಿಂತು ಅಗಾಧವಾಗಿ ಅವ್ರ ಬಗ್ಗೆ ತಿಳ್ಕೊಂಡಿರೋಂಥವ್ರು. ಇವ್ರ ಜೊತೆ ಇವತ್ತು ನಾವು ಸಿಗೋದು ನಮ್ಗೆ ತುಂಬ ಪುಣ್ಯ. ನಾನು ಅವ್ರ ಬಗ್ಗೆ ನೋಡ್ತಿದ್ದೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ, ಇವ್ರನ್ನ ಕರೆಸಿ ಮಾತಾಡಿಸ್ತಾರೆ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವ್ರ ಜೊತೆ ನಿಂತ್ಕೊಂಡು ಅವ್ರ ಅನುಭವದ ಜೊತೆಗೆ ಭಾಳ ಬೆರ್ತಿದ್ದಾರೆ. ಇವಾಗ ನಾವು ಸಿಗೋದಿಲ್ಲ ಅವ್ರನ್ನ. ನಾನೇನಾದರೂ ಈ ತೇಜಸ್ವಿ ಇದ್ದಿದ್ರೆ ಇವ್ರ ಜೊತೆ ಇದ್ಬಿಡ್ತಿದ್ದೆ ಶಿಷ್ಯನಾಗಿ. ಅವ್ರ ಕಾದಂಬರಿಗಳು ಅಷ್ಟು ಅತ್ಯದ್ಭುತವಾದದ್ದು. ಆ ತೇಜಸ್ವಿ ಬಗ್ಗೆ ಮತ್ತೆ ಯಾವುದೋ ಒಂದು ಶಿಕಾರಿ ಬಗ್ಗೆ ಶಿವಣ್ಣರ ಕಡೆಯಿಂದ ಕೇಳೋಣ.
ಶಿಕಾರಿ ಬಗ್ಗೆ ಹೇಳೋದಂತ ಹೇಳಿದ್ರೆ, ಇಲ್ಲಿ ಕಾಡಂದಿಗಳು ಬರ್ತಾಯಿತ್ತು. ಅವರು ಕಾಡಂದಿ ಶಿಕಾರಿ ಮಾಡೋದಂದ್ರೆ ತುಂಬ ಇಷ್ಟ. ಈ ಥರ ಸರ್, ಈ ಥರ ಕಾಡಂದಿಗಳು ಬಂದುಂಟು, ಸ್ವಲ್ಪ ನೋಡ್ಕೊ, ಇದು ಶಿಕಾರಿ ಮಾಡ್ತೀರಾ ಸರ್ ಅಂತ ಹೇಳಿದ್ರೆ, ಆಯಿತು ಕಣೋ, ಎಲ್ಲಿ ಉಂಟು ನೋಡಿಕೊಂಡಿರು ಅಂತ ಹೇಳ್ಬಿಟ್ಟು ಅವ್ರ ಜೊತೆಯವರು, ಪರಿಚಯದವರು, ಅಕ್ಕಪಕ್ಕ ತೋಟದವ್ರನ್ನೆಲ್ಲ ಕರ್ಕೊಂಡ್ರು.
ಹ್ಮ್.
ಹಾಂ
ಒಂದು ನಾಲ್ಕೈದು ಜನ ಬಂದರು, ಕೋವಿ ಹಿಡ್ಕೊಂಡು ಬಂದರು. ಶಿಕಾರಿಗೆ ಹೋದು ಒಂದೆರಡು ಜನ ಒದ್ರಕ್ಕಂತೇಳಿ ಬಂದರು. ಅವರು ಒದ್ರಿದ್ದು ಸರಿಯಾಗಲಿಲ್ಲ, ಹಂದಿ ಕಡೆ ಹೋಗಲಿಲ್ಲ, ಬೇರೆ ಕಡೆ ಹೋದರು.
ಹಾಂ ಹಾಂ
ಹಂದಿ ಅಲ್ಲೇ ಮಲ್ಕೊಂಡಿತ್ತು. ಎಲ್ಲಯ್ಯ ನಂದು ಇಡೀ ದಿನದ ನಮ್ಮ ಎಲ್ರದ್ದು ಕೆಲಸ ಹಾಳು ಮಾಡಿದೆ ಅಲ್ಲ ಅಂತೇಳಿ ನನಗೆ ಇವರು ಮಾಡಿದರು.
ಹಾಂ
ಇಲ್ಲ ಸರ್, ಹಂದಿ ಉಂಟು, ಎಲ್ಲೂ ಹೋಗಿಲ್ಲ, ನಾನೇ ಇಳಿತೀನಿ ಅಂತೇಳಿ ನಾನೇ ಹೊಂಡಕ್ಕಿಳಿದು ಹೋದೆ. ಹೊಂಡಕ್ಕಿಳಿದು ಹೋಗ್ಬೇಕಾದ್ರೆ ನಾನು ನೆಗೆದಿದ್ದು ಹಂದಿ ಎದುರುಗಡೆನೆ.
ಹಾಂ
ನಮ್ದು ಇಲ್ಲೊಂದು ಜೂಲಿ ಅಂತೇಳಿ ಸ್ಪ್ಯಾನಲ್ ನಾಯಿ ಇತ್ತು. ನಾನು ಕಿರ್ಚೊತ್ತಿಗೆ ನಾಯಿನ ಕಿರ್ಚಿ, ನಾಯಿನ ಜೂಲಿ ಜೂಲಿ ಅಂತೇಳಿ ಕರೆದು ಕಿರ್ಚದೆ. ಅಷ್ಟೊತ್ತಿಗೆ ಅದು ನನ್ನ ಜೊತೆಯಲ್ಲೇ ನೆಗೆದು ಬಿಡ್ತು, ಹಂದಿ ಪಕ್ಕಕ್ಕೆ ನೆಗೆದು. ಹಂದಿ ನೋಡಿಬಿಟ್ಟು, ನಾಯಿ ನೋಡಿಬಿಟ್ಟು ಹಂದಿಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿಬಿಡ್ತು.
ಹಾಂ
ಇವರು ಹಂದಿ ಇಲ್ಲ ಅಂತೇಳ್ಬಿಟ್ಟು ಎದುರು ಎದುರು ನಿಂತ್ಕೊಂಡು, ಕೋವಿ ಹೆಗಲ ಮೇಲೆ ನಿಂತ್ಕೊಂಡು ಮಾತಾಡ್ತಾ ನಿಂತ್ಕೊಂಡು, ಅವ್ರ ಎದುರುಗಡೆಯಿಂದಲೇ ಹಂದಿಗಳು ಸಾವಾಗ್ಬಿಡ್ತು. ಅತ್ತಗಿಂದ ಹೊಡ್ದು ಇತ್ತಗಿಂದ ಹೊಡಿಲಿಕ್ಕೆ ಆಗಲಿಲ್ಲ. ಆಮೇಲೆ ಸರ್ ನೀವೆಂತ ಶಿಕಾರಿ ಮಾಡೋದಂತ ನಾನೇ ಕೇಳಿದೆ. ಇಷ್ಟು ಜನ ಇದ್ಕೊಂಡು ಒಂದು ಹಂದಿ ಹೊಡೆಯೋದು ಏನಯ್ಯ, ನಾವೇ ನಾವೇ ಹೊಡ್ಕೊಂಡು ಸಾಯ್ಬೇಕಾ
ಹಾಂ.
ಅಂತ ಹೇಳಿದ್ರು.
ಸರ್, ತೇಜಸ್ವಿ ಅವರು ಹಾಸ್ಯ ಬಗ್ಗೆ ಜಾಸ್ತಿ ಹಾಸ್ಯ ಮಾಡ್ತಾರೆ ನಿಮ್ಮ ಜೊತೆ? ಹಾಸ್ಯ ಅಂತ
ಆಸೆ ಅಂತೇಳಿದ್ರೆ ನಾವೇನಾದ್ರು ಇದ್ದಾಗ ಅವರು ಎಲ್ಲ ವಿಚಾರದಲ್ಲೂ, ಈಗ ನಾವು ಮನೆಯಲ್ಲಿ ಹೇಗೆ ನಾನು ಅವ್ರು ನನ್ನ ಕೆಲಸದವರು ಅಂತೇಳಿ ನೋಡ್ಕೊಳ್ತಾ ಇರಲಿಲ್ಲ. ಎಲ್ಲ ವಿಚಾರಗಳು ನನ್ನ ಹತ್ರ ಹೇಳ್ತಿದ್ರು. ತಮಾಷೆ ಮಾಡೋರು, ಬೇಜಾರಾದಾಗ ತಮಾಷೆ ಮಾಡೋರು. ಆಮೇಲೆ ಸಿಟ್ಟು ಬಂದಾಗಲೂ ಹಾಗೆಲ್ಲ ಮಾಡಬೇಡ ಅಂತೇಳಿ ಅದು ನನ್ನ ಸಮಾಧಾನ ಮಾಡೋರು. ಹೀಗೆ ಇದ್ದಿದ್ದು ಅವನು ಜೊತೆಲಿ ಕೆಲಸ ಮಾಡಿಕೊಂಡು.
ಸರ್, ಮತ್ತು ಅವ್ರು ಮಾ ಊಟ ಉಪಚಾರ ಮಾಂಸಾಹಾರ ಎಲ್ಲ ಚೆನ್ನಾಗಿ ಅವ್ರ.
ಹಾಂ, ಮಾಂಸಾಹಾರನೇ ಅವರು.
ಹಾಂ
ಅವರಿಗೆ ಮಾಂಸ ಅಂತೇಳಿದರೆ ಇಷ್ಟನೇ.
ಹಾಂ
ಚಿಕನ್ ಚಿಕನ್ ಬಿರಿಯಾನಿ ಅಂತ ಹೇಳ್ತೇವೆ, ಚಿಕನ್ ಪಲಾವ್ ಅಂತಿದ್ದರು.
ಹಾಂ
ಅದೆಲ್ಲ ಅವ್ರಿಗೆ ಇಷ್ಟನೇ. ಅಂದರೆ
ಹಾಂ. ಮತ್ತು ನೀವು ಬಂದಿಲ್ಲಿ ಎಷ್ಟು ವರ್ಷ ಆಯಿತು ಸರ್?
ನಾನು ಬಂದು ಇಲ್ಲಿ ನಲವತ್ತು ವರ್ಷ ಆಯಿತು ಕೆಲಸ ಮಾಡ್ತಾಯಿರೋದು.
ನಲವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ?
ಸರ್ ಜೊತೇಲಿ ಇಪ್ಪತ್ತಾರು ವರ್ಷ ಕೆಲಸ ಮಾಡಿದ್ದೀನಿ.
ಹಾಂ ಸರ್, ತೋಟ ಎಷ್ಟು ಎಕರೆ ಇದೆ ಸರ್ ಇದು?
ತೋಟ ಒಟ್ಟಿಗೆ ಒಂದು ಮೂವತ್ತು ಎಕರೆ ಹತ್ರ ಉಂಟು. ಅದರಲ್ಲಿ ಒಂದು ಹನ್ನೆರಡು ಎಕರೆ ನೈಸರ್ಗಿಕ ಕಾಡು ಅಂತೇಳಿ ಅವರು ಫೋಟೋಗ್ರಫಿ ಮಾಡ್ತಾರೆ, ಕೊಂಡ್ಕೊಂಡಾಗದಿಂದನೂ ಫೋಟೋಗ್ರಫಿ ಮಾಡ್ತಿದ್ರಲ್ಲ, ಹಾಗೆ ಬಿಟ್ಕೊಂಡಿದ್ರು.
ಹಾಂ
ಈಗಲೂ ಅದೇ ಥರ ಉಳಿಸ್ಕೊ ಬಂದಿದ್ವಿ.
ಹಾಂ.
ಅದನ್ನು ನಾವೇನು ಹಾಳು ಮಾಡ್ಕೊಂಡಿಲ್ಲ.
ಎಷ್ಟು ಜಾತಿ ಮರಗಳವೆ ಸರ್ ಈ ಕಾಡಲ್ಲಿ?
ಇಲ್ಲಿ ಕಾಡು ಮರಗಳು ಎಲ್ಲ ಥರದ್ದು ಉಂಟು.
ಹಾಂ ಸರ್, ಮತ್ತೆ ಅವರು ಪಕ್ಷಿಗೆ ಫೋಟೋಗ್ರಫಿ ಮಾಡ್ತಿದ್ರಲ್ಲ, ಇಲ್ಲೆಲ್ಲ ಕಿತ್ಲೆ ನೀವು ಹೇಳಿದ್ರಿ ದ್ರಾಕ್ಷಿ ಗೊನೆ ಕಟ್ತಿದ್ರು ಅವರು.
ನೋಡಿ ಇಲ್ಲಿ ಇಲ್ಲಿ ನೋಡಿ ನೋಡಿ ಇದು ನೋಡಿ ಇಲ್ಲಿ ಈ ಮರ ಕಾಣ್ತದೆ ನೋಡಿ, ಅಗಲ ಎಲೆ ಕಾಣ್ತದಲ್ಲ, ಅದು ಗೋವಿಂದ ಮರ ಅಂತೇಳಿ. ಇಲ್ಲಿ ಆಡುವಾಗ ಮರ, ಅದ್ರ ಮರ ಹೆಸರು.
ಹಾಂ
ಅಲ್ಲಿ ಇನ್ನು ಮುಂದಿನ ಇನ್ನು ಸ್ವಲ್ಪ ಹೊತ್ತು ಒಂದು ತಿಂಗಳಾಗುತ್ತೆ ಹೂವು ಬಿಡ್ಲಿಕ್ಕೆ, ಕಾಯಿ ಬಿಡ್ಲಿಕ್ಕೆ ಆಗ್ತದೆ ಇನ್ನೊಂದು ಎರಡು ತಿಂಗಳಿಗೆ.
ಹಾಂ
ನಾವು ಅಲ್ಲೇ ಡೇರೆ ಹಾಕ್ಕೊಡ್ತಿದ್ದೆ ನಾನು ಹೂವು ಫೋಟೋಗ್ರಾಫಿ ಮಾಡಲಿಕ್ಕೆ.
ಹಾಂ ಹಾಂ
ಮತ್ತು ಇಲ್ಲೆಲ್ಲ ಹಕ್ಕಿಗಳು ಕಟ್ತಾಯಿದ್ರು, ಇಲ್ಲೆಲ್ಲ ಇಲ್ಲೇ ಕೂತ್ಕೊಂಡು ಇಲ್ಲೇ ಬಂದ್ಕೊಂಡು ಫೋಟೋಗ್ರಾಫ್ ಮಾಡ್ತಿದ್ರು.
ಹಾಂ
ಆಮೇಲೆ ಹಿಂದ್ಗಡೆ ಅಲ್ಲಿ ದ್ರಾಕ್ಷಿ ಎಲ್ಲ ಹಿಂದ್ಗಡೆ ಕಟ್ತಿದ್ದೆ.
ಹಾಂ ಡೈಲಿ ಕಟ್ಟಾರಾ?
ಹಿಂದ್ಗಡೆ ಡೈಲಿ ಮೂರು ಕೆ ಜಿ ದ್ರಾಕ್ಷಿ ಸಂಜೆ ಮಧ್ಯಾಹ್ನ ಕಟ್ತಾಯಿದ್ದೆ ಕಟ್ತಾ ಅದೆಲ್ಲ ಅರ್ಧ ಗಂಟೆ ಒಳಗೆ ಖಾಲಿ ಆಗೋಗೋದು.
ಡೈಲಿ ಕಟ್ತಾರೆ. ತಿನ್ನಾಕ ಹಕ್ಕಿಗಳು ಬರ್ತಿಲ್ವಾ? ಹಾಂ ಹಾಂ ಔಷಧಿ ಗಿಡಗಳು.
ಅಲ್ಲಿ ಒಂದು ಮೇಲೆ ನೀವು ಕಂಪ್ಯೂಟರ್ ರೂಮ್ ಹತ್ತಿದ್ರಲ್ಲ, ಅಲ್ಲಿ ನೋಡಿದ್ರಲ್ಲ, ಅಲ್ಲಿ ಪಂಚೆ ಕಪ್ಪು ಪಂಚೆ ಕಟ್ಟಿದ್ದಾರೆ ನೋಡಿ.
ಹಾಂ ಹಾಂ ಹಾಂ
ಆ ಮರ ಆಚೆಯಿಂದ ಬಗ್ಕೊಂಡಿತ್ತು ಹೊರಗಡೆಯಿಂದ.
ಹಾಂ
ಅಲ್ಲಿ ನಿಂತ್ಕೊಂಡು ಬಿಳಿ ಪಂಚೆ ಒಂದು ಕಪ್ಪು ಪಂಚೆ ಒಂದು ಕಟ್ಕೊಂಡು ಅದ್ರ ಸಂದಿನಲ್ಲಿ ಫೋಟೋಗ್ರಫಿ ಫೋಟೋ ಹೊಡಿತಾಯಿದ್ರು ಹಕ್ಕಿಗಳದ್ದು ಬಂದು ಕೂತ್ಕೊಂಡಾಗ.
ಸರಿ, ಇದು ಕಿವಿ ನಾಯಿ ಅಲ್ಲಿದ್ದಾಗಿತ್ತ?
ಅಲ್ಲಿದ್ದಾಗ ಅದು ಚಿತ್ರಕೂಟದಲ್ಲಿದ್ದು, ಇಲ್ಲಿ ಇರಲಿಲ್ಲ.
ಹಾಂ, ಇಲ್ಲಿ ಸ್ಪ್ಯಾನಿಷ್ ನಾಯಿ ಇತ್ತು. ಈಗ ಅವ್ರು ಅವ್ರ ಜೊತೆ ಇದ್ದ ನಾಯಿಗಳು ಸರ್, ಅವ್ರ ಅಮ್ಮವರು ರಾಜೇಶ್ವರಿ ಅಮ್ಮ
ಈ ತೀರ್ಕೊಂಡು ಮೂರು ವರ್ಷ ಆಯಿತು. ಡಿಸೆಂಬರ್ ಹದಿನಾಲ್ಕು ಬಂದರೆ ಮೂರು ವರ್ಷ ಆಗ್ತದೆ.
ಸರ್ ಇಲ್ಲೇ ಇಲ್ಲೇ ಸಮಾಧಿ ಮಾಡಿದ್ದಾರೆ.
ಹಾಂ, ಇಲ್ಲಿ ಸಮಾಧಿ ಮಾಡಿ ಅವರು ದೇಹದಾನ ಮಾಡಿದ್ದು ಬೋರಿಂಗ್ ಹಾಸ್ಪಿಟ್ಲಿಗೆ.
ಹಾಂ, ಇದು ನಾವು ನೋಡ್ಬೋದು ಈ ಕಾಡಲ್ಲಿ ಒಳಗಡೆ.
ಹಾಂ, ನೋಡಿಕೊಂಡು ಎಲ್ಲ ನೋಡ್ಕೊ ಬನ್ನಿ, ತೊಂದರೆ ಇಲ್ಲ.
ಇದು ಇದೇ ತಳಿ ಸರ್ ಇದು?
ಕೆಳಗಡೆ ಕೆರೆ ಉಂಟು, ಅಲ್ಲಿ ಒಂದು ಕೆರೆ ಇರೋದು, ಅವ್ರಿಗೂ ಮೀನು ಬಿಟ್ಕೊಂಡಿದ್ದು.
ಹಾಂ
ಬೇಜಾರಾದಾಗ ಅವರು ಗಾಳ ಹಾಕೋದು, ಮೀನು ಹಿಡಿಯೋದು, ಮತ್ತು ಅದಕ್ಕೆ ತೂಕ ಮಾಡಿ ಅದಕ್ಕೆ ಬಿಡೋದು, ಈ ಥರ ಎಲ್ಲ ಮಾಡ್ತಿದ್ರು.
ಸರ್, ಮೀನಿನ ಆಸಕ್ತಿ ಜಾಸ್ತಿ ಅಲ್ವಾ ಸರ್ ಅವ್ರಿಗೆ?
ಅವ್ರು ಮೀನು ಹಿಡಿಯೋದು ಅಂತೇಳಿ ಭಾರಿ ಆಸಕ್ತಿ, ಎಲ್ಲಿಯಾದರೂ ಹೋಗ್ತಿದ್ರು ಮೀನು ಹಿಡಿಲಿಕ್ಕೆ.
ಹಾಂ ಸರ್.
ಮೀನು ಹಿಡಿಯೋದು ಅಂತೇಳಿ ಎಲ್ಲಿ ಬೇಕಾದರೂ ಹೋಗ್ತದೆ, ಮೀನು ಉಂಟು ಅಂತೇಳಿದ್ರೆ ಹೋಗ್ತದೆ.
ಹಾಂ,
ನಮಗಿಲ್ಲಿ ಹೇಮಾವತಿ ಮೂರು ಕಿಲೋಮೀಟ್ರ್ ಆಗ್ತದೆ, ಭದ್ರಾ ನದಿಯಿಂದ ಹದಿನೆಂಟು ಕಿಲೋಮೀಟ್ರ್ ಆಗ್ತದೆ, ಅಲ್ಲಿ ಎಲ್ಲ ಹೋಗ್ತಿದ್ರು.
ಅಲ್ಲಿಗೆಲ್ಲ ಹೋಗಿ ಮೀನು ಹಿಡಿಯೋರಾ? ಹಾಂ. ಮತ್ತೇನಾದ್ರು ವಿಶೇಷ ಸರ್?
ಇದೇ ಹೀಗೇನೆ ಅವರು ನಮ್ಮ ಕೈಲಾದಷ್ಟು ಅವರ ಇದನ್ನು ಉಳಿಸ್ಕೊ ಬರ್ಬೇಕನ್ನೋ ಆಸೆ ನಮಗೆ.
ಹಾಂ ಸರ್.
ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಪಡ್ತಿದ್ದೀವಿ.
ಹಾಂ, ತುಂಬ ಧನ್ಯವಾದ ಸರ್.
ಧನ್ಯವಾದಗಳು ಎಲ್ರಿಗೂ.
ಫೋಟೋ ಸರ್ ಎಲ್ಲ.